ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧದ ಮೂಡ ಪ್ರಕರಣ ಇವತ್ತು ಒಂದು ತಾರ್ಕಿಕ ಘಟ್ಟಕ್ಕೆ ತಲುಪೋದು ಗ್ಯಾರಂಟಿ, ಯಾವುದೇ ಅನುಮಾನ ಬೇಡ. ಇವತ್ತು ಕನ್ಕ್ಲೂಡ್ ಆಗೇ ಆಗುತ್ತೆ. ಏನು ಕನ್ಕ್ಲೂಡ್ ಅಂದ್ರೆ ಏನು, ತಾರ್ಕಿಕ ಘಟ್ಟ ಅಂದ್ರೆ ಏನು, ಏನಾಗುತ್ತೆ ಇವತ್ತು ಕೋರ್ಟಲ್ಲಿ, ಯಾರಿವತ್ತು ವಾದವನ್ನು ಮಂಡಿಸುವವರಿದ್ದಾರೆ, ಸೊ ಫೈನಲಿ ಇವತ್ತು ಕೋರ್ಟಲ್ಲಿ ಏನೆಲ್ಲ ಆಗುತ್ತೆ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕುತೂಹಲ ಇದೆ, ಸಿದ್ದರಾಮಯ್ಯನವರ ಈ ಮೂಡಾ ಪ್ರಕರಣ ಏನಿದೆ, ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದು, ಅದು ಸರಿನಾ ತಪ್ಪಾ, ಕೋರ್ಟ್ ಏನ್ ಮಾಡುತ್ತೆ? ಸೊ ಸಹಜವಾದ ಕುತೂಹಲ. ನಾವು ನೋಡ್ತಾ ಬಂದ್ವಿ, ವಾದ ಪ್ರತಿವಾದ ನಡೀತಾನೆ ಬಂತು. ಇವತ್ತು ಮುಖ್ಯಮಂತ್ರಿಗಳ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ತಮ್ಮ ವಾದವನ್ನ ಮಂಡಿಸುವವರಿದ್ದಾರೆ. ನೋಡಿ, ಅವರು ಮೊದಲೇ ಕೇಳ್ಕೊಂಡಿದ್ರು, ಒಂದು 12ನೇ ತಾರೀಕು ಇಲ್ಲಾಂದ್ರೆ 21ನೇ ತಾರೀಕು ನನ್ನ ವಾದವನ್ನ ಮಂಡಿಸ್ತೇನೆ ಅಂತ ಹೇಳಿ. ಸೊ 12ನೇ ತಾರೀಕೆ ಈಗ ಫಿಕ್ಸ್ ಆಯಿತು, ಮಧ್ಯಾಹ್ನ 12 ಗಂಟೆಗೆ ಅಂತ ಹೇಳಿ. ಸೊ ಇವತ್ತೇನಾಗುತ್ತೆ, ಮೊದಲು ಫಸ್ಟ್ ಅಭಿಷೇಕ್ ಮನು ಸಿಂಘ್ವಿ ಅವರು ತಮ್ಮ ವಾದವನ್ನ ಮಂಡಿಸ್ತಾರೆ. ಅಂದ್ರೆ ಇಲ್ಲಿವರೆಗೂ ಈಗ ಮೊನ್ನೆ ಲಕ್ಷ್ಮೀ ಅಯ್ಯಂಗಾರ್ ಅವರು, ಅದಕ್ಕೂ ಮೊದಲು ರಾಘವನ್ ಅವರು, ಹಾಗೆ ರಂಗನಾಥ್ ರೆಡ್ಡಿ ಅವರು, ಇವರೆಲ್ಲ ಯಾರ್ಯಾರು ದೂರುದಾರರ ಪರವಾಗಿ ವಾದ ಮಾಡಿದವರಿದ್ದಾರೆ, ಅವರೆಲ್ಲರ ವಾದಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಅವರು ಉತ್ತರವನ್ನ ಕೊಡ್ತಾರೆ. ಇವತ್ತು ಪ್ರತಿವಾದವನ್ನ ಮಂಡಿಸ್ತಾರೆ, ಅದಕ್ಕೆ ಪ್ರತಿಯಾಗಿ ಜಡ್ಜ್ಮೆಂಟ್ ಕಾಪಿಗಳನ್ನ ಮುಂದಿಡ್ತಾರೆ, ಕಾನೂನಾತ್ಮಕ ಅಂಶಗಳನ್ನ ಹೇಳ್ತಾರೆ. ಆ ಮೂಲಕ ಮುಖ್ಯಮಂತ್ರಿಗಳ ಪರವಾಗಿ ಅವರು ಪ್ರಬಲವಾದ ಸಮರ್ಥನೆಗಿಳಿತಾರೆ, ನೋ ಡೌಟ್ ಇನ್ that. ಇದು ಅಭಿಷೇಕ್ ಮನು ಸಿಂಘ್ವಿ ಅವರ ಪಾತ್ರ. ಅದರ ಜೊತೆಗೆ ರವಿವರ್ಮ ಕುಮಾರ್ ಅವರು ಕೂಡ ಮುಖ್ಯಮಂತ್ರಿಗಳ ಪರವಾಗಿ ಅಪಿಯರ್ ಆಗಿದ್ದಾರೆ. ಈಗಾಗಲೇ ನೀವು ನೋಡಿದ್ರಿ, ಈ ಹಿಂದೆ ಅವರು ಒಂದು 5 ನಿಮಿಷ ಮಾತನಾಡಿದ್ರು. ಹಾಗೆ ಹೇಳಿದ್ರು, ನೋಡಿ, ತಪ್ಪು ಮಾಡಿರೋದು ಮುಖ್ಯಮಂತ್ರಿಗಳ ಪತ್ನಿ ಅಂತ ಹೇಳಿ ಆಪಾದನೆ ಇರುವಂಥದ್ದು, ಮುಖ್ಯಮಂತ್ರಿಗಳದ್ದೆಲ್ಲೂ ಪಾತ್ರ ಇಲ್ಲ, ಅವ್ರು ಯಾವುದೇ ಶಿಫಾರಸು ಮಾಡಿಲ್ಲ, ಅವ್ರು ಯಾವುದೇ ಆದೇಶ ಮಾಡಿಲ್ಲ, ಎಲ್ಲೂ ಅವರ ಸಹಿ ಇಲ್ಲ ಅನ್ನೋದನ್ನ ಹೇಳಿದ್ರು. ಆಗ ರಾಘವನ್ ಅವರು ಅದಕ್ಕೆ ಪ್ರತಿಯಾಗಿ, ಇದು ಈ ರೀತಿಯ ವಾದ ಮಾಡಿಬಿಟ್ರೆ ಇದೊಂದು ರೀತಿ ಸೂಸೈಡ್ ಮಾಡ್ಕೊಂಡಂಗೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರು. ಸೊ ಇವತ್ತು ರವಿವರ್ಮ ಕುಮಾರ್ ಅವರು ಕೂಡ ತಮ್ಮ ವಾದವನ್ನು ಮಂಡಿಸ್ತಾರೆ. ಈಗ ರಾಘವನ್ ಅವರ ವಾದ ಇರ್ಬೋದು, ಲಕ್ಷ್ಮೀ ಅಯ್ಯಂಗಾರ್ ಅವರ ವಾದ ಇರ್ಬೋದು, ರಂಗನಾಥ್ ರೆಡ್ಡಿ ಅವರ ವಾದ, ಇವರೆಲ್ಲರ ವಾದಕ್ಕೂ ಅವರು ಉತ್ತರವನ್ನು ಅವರು ಕೊಡ್ತಾರೆ. ಹಾಗೆ ಮುಖ್ಯಮಂತ್ರಿಗಳ ಪರವಾಗಿ ಅವರು ವಿಭಿನ್ನ ದಿಕ್ಕಿನಲ್ಲಿ ವಾದವನ್ನು ಮಂಡಿಸುವವರಿದ್ದಾರೆ. ಸೊ ಇವರಿಬ್ಬರದ್ದು ಆದ ನಂತರ AG ಅವರು ನಾನು ಇನ್ನೊಂದಷ್ಟು ಸಬ್ಮಿಷನ್ಸ್ ಮಾಡುವಂಥದ್ದಿದೆ ಅಂತ ಕೇಳ್ಕೊಂಡಿದ್ದಾರೆ. ಸೊ ಅವರಿಗೆ ಒಂದು 10 ನಿಮಿಷ ಟೈಮ್ ಕೊಡ್ಬೋದು ಅನ್ನುವಂಥದ್ದಿದೆ, ನೋಡಬೇಕು, ಅಥವಾ ಅದನ್ನ ರಿಟರ್ನಲ್ಲೂ ತಗೋಬೋದು.
ಜೊತೆಗೆ ಇನ್ನೂ ಒಂದಿಬ್ರು ಕೇಳ್ಕೊಂಡಿದ್ದಾರೆ. ಸೊ ಅವರಿಗೆ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಪ್ರಮುಖವಾಗಿ ಈ ಇಬ್ಬರಿಗೆ, ಅಭಿಷೇಕ್ ಮನು ಸಿಂಘ್ವಿ ಹಾಗೂ ರವಿವರ್ಮ ಕುಮಾರ್ ಅವರಿಗೆ ಅವಕಾಶ ಸಿಗುವಂತ ಸಾಧ್ಯತೆ ಇದೆ. ಇಷ್ಟಾಯ್ತು ಅಂದ್ರೆ ಅಲ್ಲಿಗೆ ಕನ್ಕ್ಲೂಡ್ ಆದ ಹಾಗೆ, ಏನು ವಾದ ಹಾಗೂ ಪ್ರತಿವಾದ ಕನ್ಕ್ಲೂಡ್ ಆಯ್ತು ಅಂತ. ಮತ್ತೆ ಏನೇ ಇದ್ರೂ ಕೂಡ ರಿಟರ್ನ್ ಅಲ್ಲಿ ಕೊಡಿ ನೀವು ಅಂತ ಹೇಳ್ತಾರೆ, ಲಿಖಿತವಾಗಿ ಕೊಡಿ, ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಾರೆ. ಬೇರೆ ಯಾರೇ ನಾವು ಮಾತನಾಡ್ಬೇಕಂದ್ರೂ ಕೂಡ ಹೀಗೆ ಹೇಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಅಲ್ಲಿಗೆ ಇವತ್ತು ಕನ್ಕ್ಲೂಡ್ ಆಗುತ್ತೆ, ವಾದ ಪ್ರತಿವಾದ ಮುಗಿಯುತ್ತೆ. ಹಾಗಾದ್ರೆ what next? Next ಬರುವಂಥದ್ದು ತೀರ್ಪು. ಸೊ ತೀರ್ಪು ಇವತ್ತೇ ಕೊಟ್ಬಿಡ್ತಾರಾ? I don't think so. ಯಾಕಂದ್ರೆ ಇವತ್ತಿನ ವಾದ ಪ್ರತಿವಾದವನ್ನು ಆಲಿಸಿದ ನಂತರ ಆ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಬೇಕಾಗುತ್ತೆ. ಸೊ ಅವರು ತೀರ್ಪಿಗೆ ಮತ್ತೊಂದು ದಿನವನ್ನ ನಿಗದಿ ಮಾಡಿಕೊಳ್ಳಬಹುದು. ಅವತ್ತು ಕೂಡ ನಾವು ತೀರ್ಪನ್ನ ಕಾದಿರಿಸಿದ್ದೇವೆ ಅಂತ ಕೂಡ ಹೇಳಬಹುದು. ಆ ಸಾಧ್ಯತೆಯೂ ಕೂಡ ಇದೆ. ಒಂದಷ್ಟು ಸಮಯವನ್ನು ತೆಗೆದುಕೊಂಡು ಅವರು ತೀರ್ಪನ್ನು ಅನೌನ್ಸ್ ಮಾಡಬಹುದು. ಆದರೆ ಇವತ್ತು ವಾದ ಪ್ರತಿವಾದ ಮುಗಿಯುತ್ತೆ, ತೀರ್ಪೇನು ಅನ್ನೋ ಕುತೂಹಲ ಉಳಿಯುತ್ತೆ. ಸೊ ಗೌರವಾನ್ವಿತ ಘನತೆವೆತ್ತ ನ್ಯಾಯಮೂರ್ತಿಗಳು ನಾಗಪ್ರಸನ್ನ ಅವರು ಬಹಳ ಸುದೀರ್ಘವಾದ ವಿಚಾರಣೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಎಲ್ಲವನ್ನೂ ಕೂಡ ಕೇಳಿಸ್ಕೊಂಡಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಸರಿಸುಮಾರು 2500 ಪುಟಗಳ ಜಡ್ಜ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ ಅಂತ. ನೀವು ಲೆಕ್ಕ ಹಾಕೊಳ್ಳಿ, ಎಷ್ಟರ ಮಟ್ಟಿಗೆ ಸ್ಟಡಿ ಮಾಡಬೇಕಾಗುತ್ತೆ ಅಂತ ಇಂಥದ್ದೊಂದು ತೀರ್ಪನ್ನ ಕೊಡಬೇಕಿದ್ರೆ. ಹೀಗಾಗಿ ಸಮಯ ಸಹಜವಾಗಿ ತೆಗೆದುಕೊಳ್ತಾರೆ. ಅಂತಿಮವಾಗಿ ಬಹುಶಃ ಮುಂದಿನ ಒಂದು ವಾರದಲ್ಲಿ ತೀರ್ಪನ್ನ ನಿರೀಕ್ಷೆ ಮಾಡಬಹುದೇನೋ ಅಂತ ಸಾಧ್ಯತೆಗಳು ಮೇಲ್ನೋಟಕ್ಕೆ ನಿಚ್ಚಳವಾಗಿ ಗೋಚರಿಸ್ತಾ ಇದೆ. ಆದರೆ ಇವತ್ತಿನ ವಾದ ಪ್ರತಿವಾದ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಅವರೆಲ್ಲರ ಆರೋಪಕ್ಕೆ ಉತ್ತರ ಏನ್ ಕೊಡ್ತಾರಲ್ಲ ಅದ್ರ ಮೇಲೆ ಕೇಸ್ ಡಿಸೈಡ್ ಆಗುತ್ತೆ. ಅದೇ ಕಾರಣಕ್ಕಾಗಿ ಇವತ್ತಿನ ವಾದ ಬಹಳ ಮುಖ್ಯ. ಅಭಿಷೇಕ್ ಮನು ಸಿಂಘ್ವಿ ಹಾಗೂ ರವಿವರ್ಮ ಕುಮಾರ್ ಇಬ್ಬರೂ ಕೂಡ ಯಾವ ರೀತಿ ತಮ್ಮ ವಾದವನ್ನು ಮಂಡಿಸ್ತಾರೆ ಅದನ್ನು ಆಧರಿಸಿ ಅಂತಿಮವಾಗಿ ತೀರ್ಪು ಹೊರಬೀಳುತ್ತೆ. ನಿಮ್ಮ ಪ್ರಕಾರ ಏನಾಗಬಹುದು? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅನ್ನುವಂಥ ತೀರ್ಪು ಬರ್ಬೋದಾ, ಅಥವಾ ಇಲ್ಲ ಅದು ತಪ್ಪು ಅನ್ನುವಂಥ ತೀರ್ಪು ಬರ್ಬೋದಾ? ಏನಾಗಬಹುದು? ನಿಮ್ಮ ಊಹೆಯ ಪ್ರಕಾರ ಯಾವ ರೀತಿಯ ತೀರ್ಪು ಬರ್ಬೋದು ಅಂತ ನೀವು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.